ಇದೆಲ್ಲವೂ ಸಹ ಇರುತ್ತೆ. ಶತ್ರು ಬಾಧೆಗಳಿರುತ್ತೆ, ಹೊಟ್ಟೆ ಉರಿ ಪಡುವಂಥ ಜನಗಳು ಜಾಸ್ತಿ ಆಗಿರ್ತಾರೆ. ಆದರೆ ಏನು ಶ್ರಮಪಟ್ಟು ವ್ಯವಹಾರವನ್ನು ಮಾಡ್ತೀರಿ, ಉಳಿತಾಯ ಮಾಡುವಂಥ ಆಲೋಚನೆಗಳನ್ನು ಮಾಡ್ತೀರಿ, ಹಣ ನಿಮ್ಮಿಂದ ದುಂದು ವೆಚ್ಚಗಳನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಹಣಕಾಸಿನ ಅನುಕೂಲಕರವಾಗಿರುತ್ತೆ. ಯಾಕೆ ಅಂತಂದರೆ ಆರೋಗ್ಯ ಬಹಳ ಅಭಿವೃದ್ಧಿಯಲ್ಲಿರುತ್ತೆ. ಜೊತೆಯಲ್ಲಿ ಅಸೂಯೆ ಪಡೆಯುವಂಥವರು, ವ್ಯವಹಾರದಲ್ಲಿ ಅಡೆತಡೆಗಳು ಮಾಡುವಂಥವರು, ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥದ್ದು, ಕೆಲಸ ಮಾಡುವಂಥದ್ದು. ಯೋ ನಮಃ ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶ್ವವಸು ಸಂವತ್ಸರದ ಪಂಚಾಂಗ ಶ್ರವಣದ ಸಮಯ. ಈ 2025ನೇ ಇಸ್ವಿಯ Karkataka Rashi ಫಲವನ್ನು ತೆಗೆದುಕೊಂಡಾಗ Karkataka ರಾಶಿಯವರಿಗೆ ಮಧ್ಯಮವಾದಂತಹ ಫಲವನ್ನು ನೋಡುವಂತಹ ಯೋಗ. ಯಾಕೆ ಅಂತ ಅಂದರೆ ನಿಮಗೆ 14 ರೂಪಾಯಿ ಆದಾಯ, 8 ರೂಪಾಯಿ ಖರ್ಚಿರುತ್ತೆ. ಉಳಿತಾಯ ಮಾಡುವಂಥ ವರ್ಷವಾಗಿ ಖಂಡಿತವಾಗಿ Karkataka ರಾಶಿಯವರಿಗಿರುತ್ತೆ. Karkataka ರಾಶಿಯವರಿಗೆ ಗುರುವಿನ ಬಲ ಭಾಳ ಕಡಿಮೆ ಇರುತ್ತೆ. ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾಗುವಂಥದ್ದು, ಅತಿಯಾದಂತಹ ವ್ಯವಹಾರದಲ್ಲಿ ಅಲೆದಾಟ, ಸುತ್ತಾಟ ಇದೆಲ್ಲವೂ ಸಹ ಇರುತ್ತೆ. ಶತ್ರು ಬಾಧೆಗಳಿರುತ್ತೆ, ಹೊಟ್ಟೆ ಉರಿ ಪಡುವಂಥ ಜನಗಳು ಜಾಸ್ತಿ ಆಗಿರ್ತಾರೆ. ಆದರೆ ಏನು ಶ್ರಮಪಟ್ಟು ವ್ಯವಹಾರವನ್ನು ಮಾಡ್ತೀರಿ, ಉಳಿತಾಯ ಮಾಡುವಂಥ ಆಲೋಚನೆಗಳನ್ನು ಮಾಡ್ತೀರಿ, ಹಣ ನಿಮ್ಮಿಂದ ದುಂದು ವೆಚ್ಚಗಳನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಹಣಕಾಸಿನ ಅನುಕೂಲಕರವಾಗಿರುತ್ತೆ. ಯಾಕೆ ಅಂತಂದರೆ ಆರೋಗ್ಯ ಬಹಳ ಅಭಿವೃದ್ಧಿಯಲ್ಲಿರುತ್ತೆ. ನಿಮಗೆ ದುಂದು ವೆಚ್ಚಗಳು ಕಡಿಮೆ ಇರುತ್ತೆ. ಕಷ್ಟಪಡಬೇಕಾಗತ್ತೆ, ಕಷ್ಟಪಟ್ಟು ಸಂಪಾದನೆ ಮಾಡಬೇಕಾಗ್ತದೆ. ಜೊತೆಯಲ್ಲಿ ಅಸೂಯೆ ಪಡೆಯುವಂಥವರು, ವ್ಯವಹಾರದಲ್ಲಿ ಅಡೆತಡೆಗಳು ಮಾಡುವಂಥವರು, ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ತೊಂದರೆ ತಾಪತ್ರಗಳು ಸಿಗುವಂಥದ್ದು, ಇದೆಲ್ಲವೂ ಸಹ ನಿಮಗೆ ಆಗ್ತಾ ಇರುತ್ತೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಗುರುವಿನ ಬಲ ಇರೋದ್ರಿಂದ, ಗುರುವಿನ ಬಲ ಇಲ್ಲ, ಶುಭ ಕಾರ್ಯಗಳಿಗೆ ಅಡೆತಡೆ ಅಂತ ಹೇಳಿದೆ. ಶುಕ್ರನ ಬಲ ಚೆನ್ನಾಗಿದೆ. ಶುಕ್ರನ ಬಲ ಇರೋದ್ರಿಂದಲೇ ನಿಮಗೆ ವ್ಯಯ ಕಡಿಮೆ ಇದೆ, ಆದಾಯ ಚೆನ್ನಾಗಿದೆ. ಆ ಶುಕ್ರನ ಅನುಗ್ರಹ ಚೆನ್ನಾಗಿದೆ. ಈ ರಾಶಿಯ Karkataka ರಾಶಿಯ ಅಧಿಪತಿ ಬಂದು ಚಂದ್ರಗ್ರಹ, ಅವನಿಗೆ ಮಿತ್ರಗ್ರಹ ಆಗುವಂಥವನು ಶುಕ್ರಗ್ರಹನೇ. ಶುಕ್ರಗ್ರಹನ ಲಾಭ ನಿಮ್ಮ ರಾಶಿಯವರಿಗೆ ಅತ್ಯಂತ ಅನುಕೂಲಕರವಾಗಿರೋದ್ರಿಂದ ನೀವು ಎಷ್ಟು ಸಂಪಾದನೆ ಮಾಡ್ತೀರೋ ಆ ಸಂಪಾದನೆಯಲ್ಲಿ ಭಾಳ ಉಳಿತಾಯವನ್ನು ಮಾಡ್ತೀರಿ, ಆ ಉಳಿತಾಯವನ್ನು ಶೇಖರಣೆಯನ್ನು ಮಾಡ್ತೀರಿ, ಅದರಿಂದ ಇನ್ನೊಂದು ಕಡೆ ಇನ್ವೆಸ್ಟ್ ಮಾಡುವಂಥದ್ದು ಇದೆಲ್ಲವೂ ಸಹ ನಿಮಗೆ ಚೆನ್ನಾಗಿರುತ್ತೆ. ಮನಸ್ಸಿನ ಸ್ಥಿತಿ ಸ್ವಲ್ಪ ಚಂಚಲವಾಗಿರುತ್ತೆ, ಅದರ ಬಗ್ಗೆ ಗಮನವನ್ನು ಹರಿಸಿ. ನೆಗೆಟಿವ್ ಪ್ರಾಬ್ಲಮ್ ಎಲ್ಲಿರುತ್ತೆ ಅದರ ಬಗ್ಗೆ ಗಮನವನ್ನು ಹರಿಸಿ. ಪಾಸಿಟಿವ್ ಎಷ್ಟು ಸಂಪಾದನೆ ಮಾಡ್ತೀರಿ ಉಳಿತಾಯ ಮಾಡುವಂಥ ಯೋಗಗಳು ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟರೆ ಮಧ್ಯಮವಾದಂತಹ ಭವಿಷ್ಯ ನಿಮ್ಮದಾಗಿರುತ್ತೆ. ಈ ವರ್ಷದಲ್ಲಿ ರಾಶಿಯಾಧಿಪತಿ ಬಂದು ಚಂದ್ರಗ್ರಹರಾಗಿರ್ತಾರೆ. ಚಂದ್ರಗ್ರಹ ಅಧಿಪತಿಯಾಗಿದ್ದ ನೀವು ಪೂಜೆ ಮಾಡಬೇಕಾದ್ರೆ ಶಿವನ ಉಪಾಸನೆಗಳನ್ನು ಮಾಡಬೇಕು, ಶಿವನ ಧ್ಯಾನವನ್ನು ಮಾಡಬೇಕು, ಶಿವನಿಗೊಂದು ಬಿಲ್ವಾರ್ಚನೆಯನ್ನು ಮಾಡಬೇಕು. ಇದರಿಂದ ನಿಮಗಿನ್ನೂ ಮನಸ್ಸಿನ ಸ್ಥಿತಿ ಅನುಕೂಲಕರವಾದಂತಹ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.